ನಮಃ. ಓಂ ರಾಮ್ ಆಂಜನೇಯಾಯ ನಮಃ. ಓಂ ರಾಮ್ ಆಂಜನೇಯಾಯ ನಮಃ. ಓಂ ರಾಮ್ ಶಿವಶಕ್ತಿ ಹನುಮಾನ್ ಕಿ. ಆದರಣೀಯ ಬಂಧುಗಳೇ, ಇದೊಂದು ಹನುಮ ಜಯಂತಿ ದಿವಸ ಧಾರ್ಮಿಕವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಮಾನ್ಯ ಅತಿಥಿ ಅಭ್ಯಾಗತರು ಆಗಮಿಸಿದ್ದಾರೆ. ಅಂಥವರಲ್ಲಿ ಶ್ರೀಯುತ ಎ ಪಿ ನಾಗೇಶ್ ಅವರು ಎ ಪಿ ನಾಗೇಶ್ ಅವರು ಈ ಕಾರ್ಯಕ್ರಮದ ಅಭ್ಯಾಗತ ಬಂಧುಗಳು. ಇದರ ಜೊತೆಗೆ ಅತಿಥಿಗಳ ಹೋಗಿ ನೀನು ಅದೇನು ಒಂದು ಸ್ವಲ್ಪ ಸುಗ್ರೀವನ ಕೇಳ್ಕೊಂಡು ಬಾ ಅಂತ ಹೇಳ್ತಾರೆ. ಆಗ ಶುಕ್ ವಾಲಿ ವಧೆಯಾದಂಥ ಸುಗ್ರೀವ ಉನ್ಮದದಿಂದ ಆನಂದವಾಗಿರ್ತಾನೆ. ಆಗ ಲಕ್ಷ್ಮಣರು ಆ ಸುಗ್ರೀವನ ಅರಮನೆಯಿಂದ ನಿಂತು ಒಂದು ಬಾ ಬಿಲ್ಲಿನಲ್ಲಿ ಟಂಕಾನಾದ ಮಾಡ್ತಾರೆ. ಆಗ ಸುಗ್ರೀವ ಕಾಲಕ್ಕೆ ಬಿದ್ದು ಕೇಳಿಕೊಂಡು, ನಾನು ಮರ್ತಿದ್ದೆ ಕ್ಷಮಿಸಿ ಅಂತ ಕೇಳಿಕೊಂಡು ಎಪ್ಪತ್ತೇಳು ಕೋಟಿ ಎಪ್ಪತ್ತೇಳು ಕೋಟಿ ಕಪಿವೀರನ್ನ ಆಜ್ಞೆ ಮಾಡ್ತಾರೆ. ನೋಡಿ, ಅವತ್ತಿನ ಟ್ರೈಬಲ್ಸ್ ಎಷ್ಟು ಜನ ಇದ್ರು, ಎಪ್ಪತ್ತೇಳು ಜ ಎಪ್ಪತ್ತನ್ನ ಉಂಗುರವನ್ನ ಆಂಜನೇಯ ಸ್ವಾಮಿ ಕೊಡ್ತಾರೆ. ಆಗ ಮಾರುತಿ ಹೇಳ್ತಾರೆ, ನೋಡಿ ಇದು ನೀವು ನನ್ನ ಮೇಲೆ ನಂಬಿಕೆ ಇಟ್ಟು ಕೊಡ್ತಾ ಇದ್ದೀರಿ, ಯಾವ ಕಾರಣ ಇದೆ ಆ ಗುಡ್ಡಗಳು, ಅದಕ್ಕೆ ಹೆಸರು ಚಂದ್ರಗಿರಿ ಮತ್ತು ದ್ರೋಣಗಿರಿ ಅಂತ. ನೀವೆಲ್ಲ ಚಿಕ್ಕಮಗಳೂರಿನ ಬಾಬಾ ಬುಡ್ಡನಗಿರಿ ಅಥವಾ ದತ್ತಪೀಠಕ್ಕೆ ಹೋದ್ರೆ, ಅಲ್ಲಿ ದತ್ತಪೀಠಕ್ಕೆ ಹೋಗಿ ಬಾಬಾ ಬುಡ್ಡನಗಿರಿಲಿ ಹೋಗಿ ನಿಂತ್ಕೊಂಡು ನೀವು ಸೂರ್ಯನ ಮುಖ ಮಾಡಿದ್ರೆ ಒಂದು ಬೃಹದಾಕಾರವಾದಂತಹ ದ್ರೋಣಗಿರಿ, ಇನ್ನೊಂದು ಚಂದ್ರಗಿರಿ. ಅಲ್ಲಿ ಸಿಗುವಂಥ ಗಿಡಮೂಲಿಕೆ ಇಡೀ ಪ್ರಪಂಚದಲ್ಲಿ ಎಲ್ಲೂ ಸಿಗುತ್ತೆ. ಅದಕ್ಕೆ ಯಾರಿದ್ರೆ ಹೋಗಿ ನಿಂತ್ಕೊಳ್ಳಿ, ಪ್ರಸಾದ ವಿತರಣೆ ಮಾಡ್ಬೋದು. ಪವನಸುತ ಹನುಮಾನ್ ಕಿ, ಅಂಜನಾದೇವಿ ಪುತ್ರ ಹನುಮಾನ್ ಕಿ, ವಾಯುಪುತ್ರ ಹನುಮಾನ್ ಕಿ.
जय हनुमान ज्ञान गुण सागर, जय कपीश तिहु कंचन वरण विराज सुवेश, कानन कुंडल कुंचित केसा। सूक्ष्म रूप धरि सियहि दिखावा, विकट रूप धरि लंक जरा।
तुम्हरो मंत्र विभीषण मान, लंकेश्वर भय सब जग मुख माहि, जलधि लांघि गए अचरज नाहि। दुर्गम काज जगत के जेते, सुगम अनुग्रह तुम्हरे तेते। महावीर जब नाम सुनावै।
ಹೃದಯ ಭಾಗವಾದಂಥ ಅಗ್ರಹಾರ ಸರ್ಕಲ್ನಲ್ಲಿ ರಾಜೇಶ್ ಗಡಿಯವರು ವಿಜೃಂಭಣವಾಗಿ ಹದಿನಾಲ್ಕನೇ ವರ್ಷದ ಹನುಮ ಜಯಂತಿಯನ್ನು ಆಚರಿಸಿದ್ದಾರೆ. ಅದರ ಪ್ರಯುಕ್ತ ಶ್ರೀ ಹನುಮಂತನ ಕೃಪಾ ಕಟಾಕ್ಷ ಎಲ್ಲ ರಾಜ್ಯದ ಜನತೆಗೆ ಇರಲಿ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಶುಭಾಶಯವನ್ನು ತಿಳಿಸ್ತಾ ಇದ್ದೇನೆ. ಬಂಧುಗಳೇ, ನಾವು ಬಹಳ ಎಲ್ಲ ದೇವಾನು ದೇವತೆಗಳನ್ನು ಆರಾಧನೆ ಮಾಡಿ ಪೂಜೆ ಮಾಡ್ತಾ ಇದ್ದೀವಿ. ಎಲ್ಲರೂ ಎಲ್ಲ ಸಂದರ್ಭದಲ್ಲೂ ಎಲ್ಲ ದೇವತೆಗಳನ್ನು ಆರಾಧನೆ ಮಾಡ್ತಾ ಇದ್ದೀವಿ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಆರಾಧನೆ ನಮ್ಮ ಕೃತಿರೂಪಕ್ಕೂ ಬರಬೇಕು. ಸಮಾಜ ಇವತ್ತು ಬಹಳ ಕಲುಷಿತವಾಗಿದೆ, ಬಹಳ ಸಮಾಜ ಅಧೋಗತಿಗೆ ಹೋಗ್ತಾ ಇದೆ. ದುಷ್ಟಶಕ್ತಿಗಳ ತಾಂಡವ ನೃತ್ಯವಾಡ್ತಾ ಇದ್ದಾರೆ. ದುಷ್ಟಶಕ್ತಿಗಳು ಎಲ್ಲಿಂದ್ರಲ್ಲಿ ಏನು ಬೇಕಾದ್ರೂ ಮಾಡಬಹುದು. ಹಾಗಾಗಿ ಎಲ್ಲರೂ ನಾವು ನಮ್ಮಲ್ಲಿರ್ತಕ್ಕಂಥ ಹನುಮ ಬಲವನ್ನು ಉಪಯೋಗಿಸ್ಬೇಕು. ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಳೋಕೆ ಮುಂಚೆ ಸಮಾಜವನ್ನು ರಕ್ಷಣೆ ಮಾಡ್ಕೋಬೇಕು. ನಾನು ಹೇಳೋದಿಷ್ಟೇ, ಮುಂದೆ ದುಷ್ಟಶಕ್ತಿಗಳ ಅಟ್ಟಹಾಸಕ್ಕೆ ನಾವೆಲ್ಲ ರೆಡಿಯಾಗೇ ಇರಬೇಕು. ಯಾಕೆ ಅಂದರೆ ಪ್ರತಿಯೊಂದು ಹೆಜ್ಜೆಲೂ ಇವತ್ತು ಧರ್ಮವನ್ನು ಕೆಣಕ್ತಾ ಇದ್ದಾರೆ, ಧರ್ಮದ ಅವನತಿಗೆ ಪ್ರಯತ್ನಿಸ್ತಾ ಇದ್ದಾರೆ. ಅವರಿಗೆ ಬೇಕಾಗಿರೋದು ಧರ್ಮ. ಆ ಧರ್ಮವನ್ನು ಕೆಡಿಸಿದ್ರೆ ನಾವು ಏನು ಬೇಕಾದ್ರೂ ಮಾಡ್ಬೋದು, ಗುಂಪು ಹೊಡಿಬಹುದು ಅಂತ. ಅದಕ್ಕೆ ಕಾರಣ ಮೊನ್ನೆ ಒಂದು ಘಟನೆ ಆಗಿದೆ ಚಿಕ್ಕಮಂಗ್ಳೂರಲ್ಲಿ. ಆ ಹುಡುಗರು ದತ್ತಮಾಲೆ ಹಾಕ್ಕೊಂಡು ಹೋಗಿದ್ದಕ್ಕೆ, ಒಂದು ಆ ಮಾಲೆ ಹಾಕ್ಕೊಂಡು ಹೋಗಿದ್ದಕ್ಕೆ ತಡೆದಿದ್ದಾರೆ. ಈ ಥರದ್ದು ಎಲ್ಲ ಮರುಕಳಿಸುತ್ತೆ. ಹಾಗಾಗಿ ನಾವೆಲ್ಲರೂ ಜಾಗೃತರಾಗಿರಬೇಕು. ಯಾವುದೇ ಒಂದು ಧರ್ಮದ ವಿರುದ್ಧವಾಗಿ ನಡೆದರೆ ಅಲ್ಲಿ ತಕ್ಷಣ ನಾವು ಎಚ್ಚೆತ್ಕೋಬೇಕು. ಪ್ರತಿಯೊಬ್ಬನಲ್ಲೂ ಆ ಹನುಮ ಶಕ್ತಿ ಬಂದು ದುಷ್ಟಶಕ್ತಿಯನ್ನು ನಿಗ್ರಹ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಮಹಾಜನತೆಗೆ ಕೇಳ್ಕೊಳ್ತೇನೆ. ಜೈ ಹನುಮನ್. ನಟರಾಜ್ ಜೋಯಿಸು, ಜಿಲ್ಲಾ ಬ್ರಾಹ್ಮಣ ಸಂಘದ ಅಧ್ಯಕ್ಷರು.
ಜೊತೆಗೆ ಆ ಹನುಮ ಜಯಂತಿ ಶುಭಾಶಯಗಳು. ರಾಜೇಶ್ ಗಡಿ ಅವರಿಗೆ ತುಂಬ ಚೆನ್ನಾಗಿ ವಿಜೃಂಭಣೆಯಿಂದ ಆಚರಿಸಿದ್ದಾರೆ, ಪ್ರಸಾದ ವಿನಿಯೋಗ ನಡೆಸಿದ್ದಾರೆ. ಎಲ್ರಿಗೂ ಒಳ್ಳೆಯದಾಗಲಿ.